ನಮಸ್ಕಾರ ವೀಕ್ಷಕರೇ, ಇಂದಿನ ವಿಷಯ ಶಾಲೆ ಮತ್ತು ಕಾರ್ಖಾನೆಗಳಿಗೆ ಆಫೀಸಿನ ಭಾಗ, ಆಫೀಸಿನ ಜಾಗ ಯಾವ ಭಾಗದಲ್ಲಿರಬೇಕು ಎನ್ನುವುದರ ಬಗ್ಗೆ ಒಂದು ತಿಳುವಳಿಕೆ ಕೊಡುವ ಪ್ರಯತ್ನ. ಶಾಲೆಯಲ್ಲಿ ಯಾವುದೇ ಕಾರಣಕ್ಕೂ ಶಾಲೆಯ ಕಟ್ಟಡದಲ್ಲಿ ಅಡ್ಮಿನ್ ಬಿಲ್ಡಿಂಗ್ ಅಂದರೆ ಸ್ಕೂಲನ್ನು ನಿರ್ವಹಿಸುವಂತಹ ಆಫೀಸ್ ಇರಬಾರದು. ಅಡ್ಮಿನ್ ಬಿಲ್ಡಿಂಗ್ ಸಪರೇಟಾಗೇ ಇರಬೇಕಾಗುತ್ತೆ. ಒಟ್ಟಿಗಿದ್ದಾವಾಗ ಅಲ್ಲಿ ಹೆಚ್ಚು ಫಲಿತಾಂಶಗಳನ್ನು ನೋಡಲು ಸಾಧ್ಯವಿಲ್ಲ. ಆ ರೀತಿ ಇರುವುದರಿಂದ ಆಡಳಿತ ಮಂಡಳಿ, ಸಹ ಕಾರ್ಯಕರ್ತರು ಇವರೆಲ್ಲರ ಮಧ್ಯ ಭಿನ್ನಾಭಿಪ್ರಾಯಗಳು ಬರುವಂತಹ ಅವಕಾಶಗಳು ಹೆಚ್ಚಾಗಿರುತ್ತದೆ. ಹಣಕಾಸಿನ ವ್ಯವಸ್ಥೆಯೂ ಸಹಿತ ಡೋಲಾಯಮಾನ ಪರಿಸ್ಥಿತಿಯಲ್ಲಿರುತ್ತದೆ. ಹಾಗಾಗಿ ಶಾಲೆಗಳಿಗೆ ನೀವು ಮಾಡುವಂತಹ ಆಡಳಿತ ಕಚೇರಿ, ಅಡ್ಮಿನ್ ಬಿಲ್ಡಿಂಗ್, ಒಂದು ವೇಳೆ ಶಾಲೆಗೆ ಪೂರ್ವ ಭಾಗದಲ್ಲಿ ರಸ್ತೆ ಇದ್ದರೆ ಶಾಲೆಯ ಕಟ್ಟಡಕ್ಕೆ ತಾಗದಂತೆ ಆಗ್ನೇಯ ಭಾಗದಲ್ಲಿ ಆಡಳಿತ ಕಚೇರಿಯನ್ನು ಇಟ್ಟುಕೊಳ್ಳಬೇಕು. ಉತ್ತರಕ್ಕೆ ರಸ್ತೆ ಇದ್ದಾವಾಗ ದಕ್ಷಿಣ ಭಾಗದಲ್ಲಿ ಶಾಲಾ ಕಟ್ಟಡವನ್ನು ನಿರ್ಮಿಸಿಕೊಂಡು ವಾಯವ್ಯ ಭಾಗದಲ್ಲಿ ಆಡಳಿತ ಕಚೇರಿಯನ್ನು ನಿರ್ಮಿಸಿಕೊಳ್ಳಬೇಕು. ಅಂತೆಯೇ ಪಶ್ಚಿಮದಲ್ಲಿ ರಸ್ತೆ ಇದ್ದಾವಾಗ ದಕ್ಷಿಣ ಭಾಗದಲ್ಲಿ ಶಾಲಾ ಕಟ್ಟಡವನ್ನು ನಿರ್ಮಿಸಿಕೊಂಡು ವಾಯವ್ಯ ಭಾಗದಲ್ಲಿ ಆಡಳಿತ ಕಚೇರಿಯನ್ನು ಇಟ್ಟುಕೊಳ್ಳಬೇಕು. ದಕ್ಷಿಣಕ್ಕಿದ್ದಾವಾಗ ಪಶ್ಚಿಮ ಭಾಗದಲ್ಲಿ ಶಾಲಾ ಕಟ್ಟಡವನ್ನು ನಿರ್ಮಿಸಿಕೊಂಡು ದಕ್ಷಿಣ ಆಗ್ನೇಯಕ್ಕೆ ಬರುವಂತೆ ಆಡಳಿತ ಕಚೇರಿಯನ್ನು ನಿರ್ಮಿಸಿಕೊಳ್ಳಬೇಕು. ಅಂತೆಯೇ ಕಾರ್ಖಾನೆಗಳಲ್ಲಿಯೂ ಸಹಿತ ಇದೇ ರೀತಿಯ ಕಾನೂನನ್ನು ಅನುಸರಿಸಿಕೊಳ್ಳಬೇಕು. ಅಂದರೆ ಕಾರ್ಖಾನೆಯ ಕಟ್ಟಡ ದಕ್ಷಿಣ ಮತ್ತು ಪಶ್ಚಿಮಕ್ಕೆ ಇಟ್ಟುಕೊಂಡು ಉತ್ತರಕ್ಕೆ ರಸ್ತೆ ಇದ್ದಾವಾಗ ವಾಯವ್ಯ ಭಾಗದಲ್ಲಿ ಆಡಳಿತ ಕಚೇರಿ ಬರುವಂತೆ, ಪೂರ್ವಕ್ಕೆ ರಸ್ತೆ ಇದ್ದಾವಾಗ ಆಗ್ನೇಯ ಭಾಗದಲ್ಲಿ ಆಡಳಿತ ಕಚೇರಿ ಬರುವಂತೆ, ದಕ್ಷಿಣಕ್ಕೆ ರಸ್ತೆ ಇದ್ದಾವಾಗ ದಕ್ಷಿಣ ಮತ್ತು ಪಶ್ಚಿಮವನ್ನು ಕಾರ್ಖಾನೆಯ ಕಟ್ಟಡಕ್ಕೆ ಉಪಯೋಗಿಸಿಕೊಂಡು ಆಡಳಿತ ಕಚೇರಿಯನ್ನು ಆಗ್ನೇಯದಲ್ಲಿ ಬರುವಂತೆ ಮತ್ತು ಪಶ್ಚಿಮಕ್ಕೆ ರಸ್ತೆ ಇದ್ದಾವಾಗ ವಾಯವ್ಯ ಭಾಗದಲ್ಲಿ ಆಡಳಿತ ಕಚೇರಿ ಬರುವಂತೆ ನಿರ್ಮಿಸಿಕೊಳ್ಳಬೇಕು. ಯಾವುದೇ ಕಾರಣಕ್ಕೂ ಸಹಿತ ಉಚ್ಚ ಸ್ಥಾನದಲ್ಲಿ ಸೆಕ್ಯುರಿಟಿಯ ರೂಮ್ಗಳನ್ನು ಮಾಡಿಕೊಳ್ಳಬಾರದು. ಅದು ನೀಚ ಸ್ಥಾನಕ್ಕೆ ಬಂದರೆ ಹೆಚ್ಚು ಒಳ್ಳೆಯ ಫಲಿತಾಂಶವನ್ನು ತಮಗೆ ನೀಡುತ್ತದೆ. ದಕ್ಷಿಣಕ್ಕೆ ರಸ್ತೆ ಇದ್ದಾವಾಗ ದಕ್ಷಿಣ ಆಗ್ನೇಯದ ಮೂಲೆಯಲ್ಲಿ ಸೆಕ್ಯೂರಿಟಿ ರೂಮನ್ನು ಮಾಡಿಕೊಳ್ಳುವುದು, ಪೂರ್ವಕ್ಕೆ ರಸ್ತೆ ಇದ್ದಾವಾಗ ಈಶಾನ್ಯ ಭಾಗದಲ್ಲಿ ಮಾಡಿಕೊಳ್ಳುವುದು, ಉತ್ತರಕ್ಕೆ ರಸ್ತೆ ಇದ್ದಾವಾಗ ಮತ್ತೆ ಉತ್ತರ ಈಶಾನ್ಯದಲ್ಲಿ ಮಾಡಿಕೊಳ್ಳುವುದು, ಪಶ್ಚಿಮಕ್ಕೆ ರಸ್ತೆ ಇದ್ದಾವಾಗ ಪಶ್ಚಿಮ ವಾಯವ್ಯದಲ್ಲಿ ಮಾಡಿಕೊಳ್ಳುವುದು, ಇದೆಲ್ಲದೂ ಸಹಿತ ತಪ್ಪು. ಇದರಿಂದ ಸಾಕಷ್ಟು ರೀತಿಯ ದುಷ್ಪರಿಣಾಮಗಳು ನಿಮ್ಮ ಕಾರ್ಖಾನೆ ಅಥವಾ ಶಾಲೆಗೆ ಅದು ಅನುಭವಿಸುತ್ತಿರುವಂತೆ ಮಾಡುತ್ತದೆ. ಹಾಗಾಗಿ ಸೂಕ್ತ ಸಲಹೆಯನ್ನು ಪಡೆದುಕೊಂಡು ನಿಮ್ಮ ನಿವೇಶನಕ್ಕೆ ತಕ್ಕಂತೆ ವಾಸ್ತು ತಜ್ಞರ ಸಲಹೆಯನ್ನು ಪಡೆದು ಕಟ್ಟಡಗಳನ್ನು ನಿರ್ಮಿಸಿಕೊಳ್ಳಿ.